ಸ್ನೇಹಿತರೆ, ಗರುಡ ಪುರಾಣ ಈ ಹೆಸರು ಹೇಳಿದ ತಕ್ಷಣವೇ ಎಲ್ಲರ ಮೈ ಕೂಡ ರೋಮಾಂಚನವಾಗುತ್ತೆ. ಅದರ ಬಗ್ಗೆ ಮಾತಾಡೋದು, ಓದೋದು ಇರಲಿ, ಯೋಚನೆ ಕೂಡ ಯಾರೂ ಮಾಡೋದಿಲ್ಲ. ಕಾರಣ ಅದರ ಮಹತ್ವದಿಂದ ಉಂಟಾದ ಭಯ. ಹಾಗಾದ್ರೆ ಗರುಡ ಪುರಾಣದಲ್ಲಿ ಏನಿದೆ? ಅದನ್ನ ಓದ್ಲೇಬೇಕಾ? ಅದನ್ನ ಮನೆಯಲ್ಲಿ ಇಟ್ಕೊಳ್ಬೋದಾ? ಅಂತಹ ಭಯಾನಕ ರಹಸ್ಯಗಳು ಏನಿದೆ ಅದರಲ್ಲಿ? ಏನಿದು ಗರುಡ ಪುರಾಣ? ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೆ, ಇದೊಂದು ಪುರಾಣ ಇವತ್ತು ಸಾಕಷ್ಟು ಜನರಲ್ಲಿ ತರಾವರಿ ಕುತೂಹಲಗಳಿಗೆ, ಭಯ, ಆತಂಕಕ್ಕೆ ಕಾರಣವಾಗಿದೆ. ಈ ಪುರಾಣವನ್ನ ಓದೋದಕ್ಕೆ, ಮನೆಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಜನ ಹೆದರ್ತಾರೆ. ನಮ್ಮ ಬದುಕನ್ನ ರೂಪಿಸಿಕೊಳ್ಳೋಕೆ, ಸರಿ ಯಾವುದು ತಪ್ಪು ಯಾವುದು, ರೀತಿ ನಿಯಮಗಳನ್ನ ತಿಳಿಯೋದಕ್ಕೆ ನಮ್ಮ ಋಷಿಮುನಿಗಳು ಅನೇಕ ಸ್ಮೃತಿಗಳನ್ನ, ಸಂಹಿತೆಗಳನ್ನ ರಚಿಸಿದ್ದಾರೆ. ಧರ್ಮ ಅಧರ್ಮದ ಬಗ್ಗೆ ತಿಳಿ ಹೇಳುವ ಅನೇಕ ಪುರಾಣಗಳಿವೆ. ಹಾಗೆ ತಪ್ಪು ಮಾಡಿದಾಗ ನಮ್ಮನ್ನ ಎಚ್ಚರಿಸೋದಕ್ಕೆ, ಸತ್ಯವನ್ನ ತಿಳಿಸೋದಕ್ಕೆ, ಧರ್ಮದ ವಿರುದ್ಧ ಹೊರಟರೆ ಏನಾಗುತ್ತೆ ಅನ್ನೋದನ್ನ ಭಯಾನಕವಾಗಿ ರಚಿಸಲಾಗಿರೋದೇ ಈ ಗರುಡ ಪುರಾಣ. ಅಗ್ನಿ ಪುರಾಣ, ಸ್ಕಂದ ಪುರಾಣ, ಹೀಗೆ ಹದಿನೆಂಟು ಪುರಾಣಗಳಲ್ಲಿ ಒಂದು ಈ ಗರುಡ ಪುರಾಣ. ಭಗವಾನ್ ವಿಷ್ಣು ಹಾಗೂ ಗರುಡ ದೇವರ ನಡುವೆ ನಡೆದ ಚರ್ಚೆಯೇ ಈ ಗರುಡ ಪುರಾಣ. ಹತ್ತೊಂಬತ್ತು ಸಾವಿರ ಶ್ಲೋಕಗಳನ್ನು ಒಳಗೊಂಡ ಈ ಗರುಡ ಪುರಾಣಕ್ಕೆ ಸಾತ್ವಿಕ ಪುರಾಣ ಅಂತಲೂ ಕರೆಯಲಾಗುತ್ತೆ. ವಿಷ್ಣುವಿನಿಂದ ಗರುಡ ದೇವರಿಗೆ, ಗರುಡ ದೇವರಿಂದ ಕಶ್ಯಪ ಮುನಿಗಳಿಗೆ, ನಂತರ ನೈಮಿಷಾರಣ್ಯದಲ್ಲಿ ಇದ್ದ ವೇದವ್ಯಾಸರಿಗೆ ತಿಳಿದು ಅವರಿಂದ ರಚಿಸಲಾಗಿದೆ. ಹಾಗಾದರೆ ಇದಕ್ಕೆ ಯಾಕೆ ಹೆದರ್ತಾರೆ, ಏನಿದರ ಮಹತ್ವ ಅಂತ ಕುತೂಹಲ ಎಲ್ಲರಲ್ಲೂ ಇದೆ. ಗರುಡ ಪುರಾಣದಲ್ಲಿ ತಪ್ಪುಗಳಿಗೆ ಕೊಡುವ ಶಿಕ್ಷೆಗಳಿವೆ, ಜನನ ಮರಣಗಳ ರಹಸ್ಯವಿದೆ, ಸ್ವರ್ಗಲೋಕ ನರಕಲೋಕಗಳ ಅನಾವರಣ ಅಲ್ಲಿದೆ, ಸಾವು ಬರುವ ರೀತಿ, ಆತ್ಮದ ರೋದನೆ, ಮೋಕ್ಷದ ಮಾರ್ಗ, ನರಕಲೋಕದ ಭಯಾನಕ ಶಿಕ್ಷೆಗಳು, ಯಾರ ಜೊತೆ ಸಹವಾಸ ಮಾಡಬೇಕು, ಯಾರ ಮನೆಯಲ್ಲಿ ಊಟ ಮಾಡಬೇಕು, ನಿತ್ಯ ಬದುಕಿನ ಎಲ್ಲ ಸತ್ಯಾಸತ್ಯತೆಗಳ ಕುರಿತು ರಚಿಸಲಾಗಿರೋದೇ ಈ ಗರುಡ ಪುರಾಣ. ಅಬ್ಬಾ, ಇವುಗಳನ್ನ ಕೇಳ್ತಿದ್ರೇನೆ ಭಯ ಬರೋಕೆ ಶುರುವಾಗುತ್ತೆ ಅಲ್ವಾ? ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಇವತ್ತು ನಾವು ಬಳಸುವ I P C ಸೆಕ್ಷನ್ಗಳ ತರ ನರಕಲೋಕದಲ್ಲಿ ತಪ್ಪು ಮಾಡಿದ ಆತ್ಮಗಳಿಗೆ ಗರುಡ ಪುರಾಣದಲ್ಲಿ ಹೇಳಿದ ಶಿಕ್ಷೆಗಳನ್ನೇ ಕೊಡಲಾಗುತ್ತೆ. ದೇಹವಿಲ್ಲದೆ ಶಿಕ್ಷೆಗೆ ಒಳಗಾದ ಆತ್ಮದ ರೋದನೆ ಭಯಾನಕವಾಗಿರುತ್ತೆ.
ಹುಟ್ಟು ಸಾವಿನ ಕುರಿತು ಸಂಶೋಧನೆ ನಡೀತಾನೇ ಇದೆ. ಆದರೆ ಆಧುನಿಕ ವಿಜ್ಞಾನಕ್ಕೆ ಸವಾಲಾಗಿರೋದು ಜನನ ಮರಣದ ರಹಸ್ಯ. ಆದರೆ ಲಕ್ಷಾಂತರ ವರ್ಷಗಳ ಹಿಂದೆ ನಮ್ಮ ಋಷಿಮುನಿಗಳು ಸತ್ತ ಮೇಲೂ ಒಂದು ಲೋಕವಿದೆ, ದೇಹ ಬಿಟ್ಟು ಆತ್ಮ ಆ ಲೋಕಕ್ಕೆ ತೆರಳಿ ತನ್ನ ಸರಿ ತಪ್ಪಿಗೆ ಪ್ರಾಯಶ್ಚಿತ್ತ ಪಡೆದುಕೊಳ್ಳುತ್ತೆ. ಆ ಲೋಕದ ಸಂಪೂರ್ಣ ವಿವರ ಈ ಗರುಡ ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಸ್ನೇಹಿತರೆ, ಮನುಷ್ಯ ತಾನು ಮಾಡಿದ ತಪ್ಪುಗಳಿಗೆ ಶಿಕ್ಷೆ ಇಲ್ಲದೆ ಹೋದರೆ ಅವನನ್ನ ನಿಯಂತ್ರಣ ಮಾಡೋಕೆ ಸಾಧ್ಯ ಇಲ್ಲ. ಧರ್ಮ ಅಧರ್ಮದ ತಿಳುವಳಿಕೆ ಇದ್ದಾಗಲೇ ಲೋಕ ಶಾಂತಿಯಾಗಿ ನೆಲೆಸೋಕೆ ಸಾಧ್ಯ. ತಪ್ಪು ಮಾಡಿದ ವ್ಯಕ್ತಿ ಆ ತಪ್ಪಿಗೆ ಶಿಕ್ಷೆ ಏನು ಅನ್ನೋದು ಗೊತ್ತಾದ್ರೆ ಅವನ ಯೋಚನಾ ಶಕ್ತಿ ಜಾಗೃತವಾಗಿ ಅವನು ಸತ್ಯವಂತನಾಗ್ತಾನೆ. ಹೀಗೆ ಗರುಡ ಪುರಾಣಗಳಲ್ಲಿ ಮನುಷ್ಯ ಸತ್ತ ಮೇಲೂ ಅವನ ಆತ್ಮ ಹೋಗುವ ಲೋಕವೇ ನರಕಲೋಕ. ಗರುಡ ಪುರಾಣದಲ್ಲಿ ಇಪ್ಪತ್ತೆಂಟು ನರಕಗಳ ಉಲ್ಲೇಖವಿದೆ. ಮನುಷ್ಯ ತಾನು ಮಾಡಿದ ತಪ್ಪುಗಳ ಅನುಗುಣವಾಗಿ ಆಯಾ ನರಕಗಳಲ್ಲಿ ಶಿಕ್ಷೆ ಕೊಡಲಾಗುತ್ತೆ ಅನ್ನೋ ವಿವರಣೆ ಇಲ್ಲಿದೆ. ಪಾಪ ಪುಣ್ಯಗಳ ಲೆಕ್ಕಾಚಾರಕ್ಕಾಗಿಯೇ ಇಲ್ಲಿ ಯಮರಾಜನನ್ನ ತೋರಿಸಲಾಗಿದೆ. ಅವುಗಳ ಆಧಾರದ ಮೇಲೆ ಆತ್ಮಕ್ಕೆ ಚಿತ್ರಹಿಂಸೆ ನೀಡಲಾಗುತ್ತೆ. ತಮಿಶ್ರ, ಮಹಾತಮಿಶ್ರ, ಅಂಧತಮಿಶ್ರ, ರೌರವ, ಮಹಾರೌರವ, ಕುಂಭೀಪಾಕ, ಕಾಲಸೂತ್ರ, ಕ್ರಿಮಿಭೋಜನ, ಪ್ರಾಣರೋಧ, ಹೀಗೆ ಇಪ್ಪತ್ತೆಂಟು ನರಕಗಳಿವೆ. ಅಲ್ಲಿ ಕೊಡುವ ಶಿಕ್ಷೆಗಳನ್ನ ಕೇಳಿಬಿಟ್ರೆ ಎಂಥವರಾದರೂ ಒಂದು ಕ್ಷಣ ಭಯಭೀತರಾಗ್ತಾರೆ. ಉದಾಹರಣೆಗೆ ಹೇಳೋದಾದ್ರೆ, ಕಂಡ ಕಂಡವರ ಆಸ್ತಿ ಪಾಸ್ತಿ ಸಂಪತ್ತನ್ನ ಲಪಟಾಯಿಸೋರನ್ನ ತಮಿಶ್ರ ಅನ್ನೋ ನರಕಕ್ಕೆ ಕರ್ಕೊಂಡು ಹೋಗಿ ಕಂಬಗಳಿಗೆ ಕಟ್ಟು ಹಾಕಿ ಪ್ರಜ್ಞೆ ತಪ್ಪು ಹಾಗೆ ಯಮದೂತರು ಹೊಡಿತಾರಂತೆ. ಇನ್ನು ನಾನು ನನ್ನದು ಎಂಬ ವಿಷಯ ಭೋಗದಲ್ಲಿ ಆಸಕ್ತನಾಗಿ ಇತರ ಪ್ರಾಣಿಗಳ ಹತ್ಯೆಯನ್ನ ಮಾಡುವವನಿಗೆ ರೌರವ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ರುರು ಎಂಬ ಪ್ರಾಣಿಗಳಿಂದ ಕಚ್ಚಿಸಿ ಪೀಡಿಸಲಾಗುತ್ತೆ. ಇನ್ನು ಈ ಕುಂಬಿಪಾಕ ಅಂತ ಇದೆಯಲ್ಲ, ಇಲ್ಲಿ ಯಾವನು ಪ್ರಾಣಿಗಳನ್ನ ಬೇಯಿಸಿ ತನ್ನ ಹೊಟ್ಟೆಗಾಗಿ ಸೇವಿಸ್ತಾನೋ ಅಂತಹ ಕಟುಕನನ್ನ ಈ ಕುಂಬಿಪಾಕಂ ಅನ್ನೋ ನರಕದಲ್ಲಿ ಕೊತ ಕೊತ ಕುದಿಯುವ ಎಣ್ಣೆಯಲ್ಲಿ ಹಾಕಿ ಬೇಯಿಸಲಾಗುತ್ತೆ. ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ಗೋಬಿನ ಫ್ರೈ ಮಾಡದ ಹಾಗೆ. ಇನ್ನು ಯಾವನು ಜೀವನದಲ್ಲಿ ಆಹಾರ ಪದ್ಧತಿ ಸಂಸ್ಕೃತಿಗಳನ್ನ ಪಾಲಿಸೋದಿಲ್ವೋ ಅವನನ್ನ ಕ್ರಿಮಿ ಭೋಜನ ಅನ್ನೋ ನರಕಕ್ಕೆ ಕಳಿಸಿ ಅಲ್ಲಿ ವಿಷಜಂತುಗಳು ಹುಳಕೀಟುಗಳನ್ನ ತಿನ್ನಿಸಿ ಮೈಯನ್ನ ಆಯುಧಗಳಿಂದ ತಿವಿಯಲಾಗುತ್ತೆ. ಅಷ್ಟೇ ಅಲ್ಲ, ಪ್ರೀತಿಸಿ ಮಜಾ ಮಾಡಿ ಕೈ ಕೊಡುವ ಖತರ್ನಾಕ್ ಪ್ರೇಮಿಗಳಿಗೆ ಮಲ ಮೂತ್ರ ರಕ್ತ ಕೀವುಗಳಿಂದ ತುಂಬಿದ ಪಯೋದಕಂ ಅನ್ನೋ ಬಾವಿಗೆ ಎಸೆದು ಹಿಂಸಿಸಲಾಗುತ್ತೆ. ಅಬ್ಬಾ, ಕೇಳಿದ್ರೇ ಒಂಥರ ಹಿಂಸೆ ಆಗುತ್ತೆ ಕಣ್ರಿ.
ಹೀಗೆ ನಾನಾ ರೀತಿಯ ತಪ್ಪುಗಳಿಗೆ ನಾನಾ ತರಹದ ನರಕಗಳಲ್ಲಿ ಬೇರೆ ಬೇರೆ ಶಿಕ್ಷೆಗಳಿವೆ. ಬಹುಶಃ ಇದನ್ನೆಲ್ಲ ಓದ್ತಾ ಹೋದ್ರೆ ನಮ್ಮ ಭ್ರಷ್ಟ ರಾಜಕಾರಣಿಗಳಿಗೆ ಲಂಚ ಪಡೆಯುವ ಸರ್ಕಾರಿ ಅಧಿಕಾರಿಗಳನ್ನ ಯಾವ ಯಾವ ನರಕಗಳಲ್ಲಿ ಹಿಂಡಾಕ್ತಾರೆ ಅನ್ನೋದನ್ನ ಒಮ್ಮೆ ಊಹೆ ಮಾಡ್ಕೊಂಬಿಡಿ. ಆವಾಗವಾಗ ಇವರುಗಳಿಗೆಲ್ಲ ಈ ಪುರಾಣಗಳನ್ನ ಓದಿಸ್ಬೇಕು, ಆವಾಗ್ಲಾದ್ರೂ ಉದ್ಧಾರ ಆಗ್ತಾರೆ. ಇನ್ನು ಇದರ ಬಗ್ಗೆ ಇಲ್ಲ ಸಲ್ಲದ ಊಹಾಪೋಹಗಳನ್ನ ನಂಬಿ ಜನ ಅದರಿಂದ ದೂರ ಸರಿದು ಬಿಟ್ಟಿದ್ದಾರೆ. ಗೆಳೆಯರೇ, ಒಂದಂತೂ ನಿಜ, ಗರುಡ ಪುರಾಣವನ್ನ ಮನೆಯಲ್ಲಿ ಇಟ್ಕೊಳ್ಬೋದು. ಅಷ್ಟೇ ಅಲ್ಲ, ಅದನ್ನ ಯಾವಾಗ ಬೇಕಾದರೂ ಓದ್ಬೋದು, ಓದ್ಲೇಬೇಕು. ಕನಿಷ್ಠ ಅದರಲ್ಲಿರೋ ಶಿಕ್ಷೆಗಳನ್ನ ಕಂಡು ಮನುಷ್ಯ ಧರ್ಮದ ಹಾದಿಯಲ್ಲಿ ನಡೀತಾನೆ. ಗೆಳೆಯರೇ, ಇನ್ನು ಮನುಷ್ಯ ಹೇಗ್ ಬದುಕಬೇಕು, ಸಾವು ಹೇಗ್ ಬರುತ್ತೆ, ಆತ್ಮ ನಮ್ಮ ದೇಹವನ್ನ ಹೇಗೆ ತೊರೆಯುತ್ತೆ, ಜೀವನದಲ್ಲಿ ಕಲಿಸಲಾದ ಹದಿನಾರು ಸಂಸ್ಕಾರಗಳಲ್ಲಿ ಒಂದಾದ ಅಂತ್ಯ ಸಂಸ್ಕಾರವನ್ನ ಹೇಗೆ ಮಾಡಬೇಕು, ಮರಣ ಹೊಂದಿದವರಿಗಾಗಿ ಒಂದು ವರ್ಷ ಕಾಲ ಮಾಡುವ ಅಪರ ಕರ್ಮಗಳ ಬಗ್ಗೆ, ಹದಿಮೂರು ದಿನಗಳ ಕಾಲ ಗರುಡ ಪುರಾಣದ ವಾಚನದ ಹಿಂದಿನ ಸೈಕಾಲಜಿಕಲ್ ಸೀಕ್ರೆಟ್, ಗಂಡಸರು ಹೆಂಗಸರು ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರದು, ಎಲ್ಲ ರೀತಿಯ ಅಚ್ಚರಿಯ ರಹಸ್ಯಗಳನ್ನ ಒಳಗೊಂಡ ಗರುಡ ಪುರಾಣ ಸಮಯ ಸಿಕ್ಕಾಗ ಓದಿ ನೋಡಿ. ಸಾಕಷ್ಟು ಜನರಿಗೆ ಇದು ಪುನರ್ಜನ್ಮವಾಗುತ್ತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.